ವೀಕ್ಷಕರೇ ನಮಸ್ಕಾರ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಮುಗ್ದಿದೆ. ಹೀಗಿರುವಾಗ ಈ ವಾರದಲ್ಲಿ ಟಾಪ್ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ. ಹಾಗಿದ್ರೆ ವೋಟಿಂಗ್ ಲೈನ್ ಓಪನ್ ಆಗಿಲ್ಲ, ಫೇಕ್ ಎಲಿಮಿನೇಷನ್ ಅಥವಾ ನೀವು ಫೇಕ್ ನ್ಯೂಸ್ ಕೊಡ್ತಿದ್ದೀರಾ ಅಂತ ಹೇಳೋರಿಗೆ ಖಂಡಿತವಾಗ್ಲೂ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ನ್ಯೂಸು. ಹಾಗಿದ್ರೆ ತ್ರಿವಿಕ್ರಮ್ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗಿದ್ದಾರಾ ಅಥವಾ ಯಾರು ಬಾಟಮ್ ನಲ್ಲಿ ಇದು, ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಾಕಷ್ಟು ಜನರು ನಮ್ಮ ವಿಡಿಯೋಗೆ ಕಮೆಂಟ್ ಮಾಡ್ತಿದ್ರಿ, ಸೊ ಫೇಕ್ ಎಲಿಮಿನೇಷನ್ ಅಥವಾ ಫೇಕ್ ವಿಡಿಯೋ ಅಂತ ಹೇಳಿ. ದಯವಿಟ್ಟು ವಿಡಿಯೋವನ್ನ ನೋಡಿ, ಆಮೇಲೆ ಅದು ಫೇಕ್ ಅಥವಾ ರಿಯಲ್ ಅಂತ ಹೇಳಿ. ಸೊ ಇವಾಗ ಬಾಟಮ್ ಟೂ ನಲ್ಲಿ ತ್ರಿವಿಕ್ರಮ್ ಮತ್ತೆ ಐಶ್ವರ್ಯ ಅವರು ಬಂದಿರುವಂತದ್ದು. ಸೊ ಇಲ್ಲಿ ಐಶ್ವರ್ಯ ಅವರು ಹೋಗ್ತಾರಾ ಅಥವಾ ತ್ರಿವಿಕ್ರಮ್ ಹೋಗ್ತಾರಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಡೆಫಿನೆಟ್ಲಿ ಎಲಿಮಿನೇಷನ್ ಇದ್ದಿದ್ರೆ ಸೊ ಇದರಲ್ಲಿ ಒಬ್ಬ ಸ್ಪರ್ಧಿ ಅಂತೂ ಹೋಗ್ತಾ ಇದ್ರು. ಸೊ ಇವಾಗ ತ್ರಿವಿಕ್ರಮ್ ಅವ್ರಿಗೆ ಚಮಕ್ ಕೊಡೋದಕ್ಕೆ, ಸೊ ಅವರಿಗೆ ಪಾಠವನ್ನ ಕಲ್ಸೋದಕ್ಕೆ BiggBoss ಅವರು ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಈ ವಾರದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ ಅವ್ರ ಮುಂದೆ. ಸೊ then again ಅದನ್ನ ಪ್ರಾಂಕ್ ಮಾಡಿದ್ದಾರೆ, ಅಂದ್ರೆ ಪ್ರಾಂಕ್ ಎಲಿಮಿನೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಈ ವಾರದಲ್ಲಿ ಅಂದ್ರೆ ತ್ರಿವಿಕ್ರಮ್ ಅವರು ಮಾಡಿದಂತ ಎಡವಟ್ಟು ಏನಂದ್ರೆ ಸೆಲ್ಫ್ ನಾಮಿನೇಷನ್. ಯಾರು ಸೆಲ್ಫ್ ನಾಮಿನೇಟ್ ಮಾಡ್ಕೊಳಂಗೆ ಇಲ್ಲ, ಫಸ್ಟ್ ಆಫ್ ಆಲ್ ರೂಲ್ ಇದೆ. ಸೊ ಅದನ್ನ ಮೀರಿ ಕೂಡ ಅವ್ರು ಸೆಲ್ಫ್ ನಾಮಿನೇಟ್ ಮಾಡ್ತಾರೆ. ಸೊ ಆ ಒಂದು ಕಾರಣಕ್ಕೆ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ ಹೇಳಿ ಈ ವಾರದಲ್ಲಿ ಕಿಚ್ಚ ಸುದೀಪ್ ಅವರು ಸಾರಿ ತ್ರಿವಿಕ್ರಮ್ ಅಂತಾನು ಕೂಡ ಹೇಳ್ತಾರೆ. ಸೊ ಈ ವಾರದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಎಲಿಮಿನೇಟ್ ಮಾಡ್ತೀನಿ ಅಂತ ಹೇಳಿ ಎಲಿಮಿನೇಟ್ ಮಾಡಿ then again ಅದನ್ನ ಪ್ರಾಂಕ್ ಅಂತಾನು ಕೂಡ ಇನ್ಫಾರ್ಮ್ ಮಾಡ್ತಾರೆ. Then ವಾಪಸ್ ಅವರು BiggBoss ಮನೆಗೆ ಬರ್ತಾರೆ. ಸೊ ಒಟ್ನಲ್ಲಿ ಈ ವಾರದಲ್ಲಿ ಬಾಟಮ್ ನಲ್ಲಿ ಇದ್ದಂತ ಸ್ಪರ್ಧಿಗಳು ಮತ್ತೆ ಐಶ್ವರ್ಯ. ಸೊ ಡೆಫಿನೆಟ್ಲಿ ಐಶ್ವರ್ಯ ಇದ್ದಾಗ ಅಥವಾ ಯಾವಾಗೆಲ್ಲ ಅವರು ನಾಮಿನೇಟ್ ಆಗಿರ್ತಾರೋ ಸೊ ಆ ವಾರದಲ್ಲಿ ಆ ಒಂದು ನಾಮಿನೇಷನ್ ಎಲಿಮಿನೇಷನ್ ಪ್ರಕ್ರಿಯೆ ಇರೋದಿಲ್ಲ. ಸೊ BiggBoss ಅವರೇ ಅವರಿಗೆ ಒಂದು ಕೃಪೆಯನ್ನು ತೋರಿಸ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ಈ ಒಂದು ಎಪಿಸೋಡ್ ನಲ್ಲಿ ನಡೆದಿದ್ದು ತ್ರಿವಿಕ್ರಮ್ ಅವ್ರನ್ನ ಎಲಿಮಿನೇಷನ್ ಮಾಡಿದ್ವಿ ಅನ್ನೋ ಒಂದು ಪ್ರ್ಯಾಂಕ್ ಆಗಿರುತ್ತೆ. ಸೊ ಇವ್ರನ್ನ definitely hundred percent Bigg Boss ಮನೆಯಿಂದ ಹೊರಗಡೆ ಅಂಟಿಲ್ ಅವರಾಗೆ ಅದು ಹೋಗೋ ತನಕ ಅಥವಾ ವೋಟ್ ಕಡಿಮೆ ಆಗಿ ಅವ್ರು ಹೋಗೋ ತನಕ ಅಥವಾ ಟ್ರೋಫಿ ಗೆಲ್ದ ಗೆದ್ದು ಹೋಗೋ ತನಕ ಕಳಿಸೋದಿಲ್ಲ. ಯಾಕಂದ್ರೆ ತ್ರಿವಿಕ್ರಮ್ ಒಳ್ಳೆ ಪೊಟೆನ್ಷಿಯಲ್ ಇರುವಂತ ಕ್ಯಾಂಡಿಡೇಟ್. ಸೊ ಈ ವಾರದಲ್ಲಿ ಅವ್ರಿಗೆ ಒಂದು ತಕ್ಕ ಪಾಠ ಕಲಿಸೋದಕ್ಕೋಸ್ಕರ ಪ್ರ್ಯಾಂಕ್ ಎಲಿಮಿನೇಷನ್ ಇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.